ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ಸಹ ನಾವು ನೀನು ಪರಿಪೂರ್ಣವಾಗಿ ಮಾಡಲ್ಪಡುವಿ ಈ ವಿಷಯದ ಕುರಿತು ನಾವು ಸಂದೇಶದ ಮುಂದುವರಿಕೆಯನ್ನ ನಾವು ನೋಡುವವರಾಗಿದ್ದೇವೆ. ಖಂಡಿತವಾಗಿ ನೀವು ಕೇಳಿಸಿಕೊಳ್ಳುವಂತ ವಾಕ್ಯಗಳನ್ನ ನಂಬ್ರಿ, ಯೇಸು ನಿಮಗಾಗಿ ಅದ್ಭುತಗಳನ್ನ ಮಾಡುವವರಾಗಿದ್ದಾರೆ.
ಅದಕ್ಕೊಂದು ವಾಕ್ಯ ಇದೆ ನೋಡ್ರಿ, ಅದಕ್ಕೊಂದು ವಾಕ್ಯ ಇದೆ. 51ನೇ ವಚನ, 51 ವರ್ಸ್ 15. ಓದಪ್ಪ ಮುನ್ರಾಜ್, ಓದಪ್ಪ.
ತರುವಾಯ ಆತನು ಆ ಮನೆಗೆ ಹೋಗಿ ಪೇತ್ರನು, ಯೋಹಾನನು, ಯಾಕೋಬನು, ಆ ಹುಡುಗಿಯ ತಂದೆ ತಾಯಿಗಳು ಇಷ್ಟು ಮಂದಿಯನ್ನೇ ಹೊರತು ಬೇರೆ ಯಾರನ್ನು ತನ್ನ ಸಂಗಡ ಒಳಕ್ಕೆ ಬರಲಾಗಲಿಲ್ಲ.
ಬರಗೊಡಲಿಲ್ಲ. ಓಕೆ, ಮೂರನೇದಾಗಿ ಓದಪ್ಪ. ದೀಪಕ್ ಓದು. ಏನಿದು ಮೂರನೇ ಪಾಯಿಂಟ್ ಏನು?
ನಂಬಿಕೆ ಇರುವವರೊಂದಿಗೆ ಒಡನಾಟ ಮಾಡು.
ಎಸ್, ಎಲ್ಲರೂ ಗಮನ ಇಡಿ. ಒಂದನೇದಾಗಿ ಪ್ರಾರ್ಥನೆ ಬಿಟ್ಟಿದ್ದೀರಾ, ಎರಡನೇದಾಗಿ ನಂಬಿಕೆ ಬಿಟ್ಟಿದ್ದೀರಾ, ಅಂದರೆ ದೇವರ ವಾಕ್ಯವನ್ನು ಬಿಟ್ಟಿದ್ದೀರಾ, ಮೂರನೇದಾಗಿ ನಿಮ್ಮ ಫ್ರೆಂಡ್ಶಿಪ್ ಸರಿ ಇಲ್ಲ. ಯೇಸು ಸ್ವಾಮಿ ಮೂವರನ್ನ ಮಾತ್ರ ಒಳಗಡೆ ಕರ್ಕೊಂಡು ಹೋಗ್ತಾರೆ, ಬಾಕಿಯವ್ರನ್ನೆಲ್ಲ ಆಚೆ ಬಿಡ್ತಾರೆ. ಎಲ್ಲರೂ ನಮಗೆ ಬೇಕು, ಆದರೆ ಎಲ್ಲರೂ ನಮಗೆ ಅವಶ್ಯಕತೆ ಇಲ್ಲ. ಸರಿನಾ? ತಿರ್ಗಾ ಹೇಳ್ತೀನಿ, ಎಲ್ಲರನ್ನೂ ಪ್ರೀತಿ ಮಾಡಬೇಕು, ಎಲ್ಲರಿಗೂ ಸುವಾರ್ತೆ ಸಾರಬೇಕು, ಆದರೆ ಕೆಲವ್ರನ್ನ ಮಾತ್ರ ಒಳಗಡೆ ಕರ್ಕೊಂಡು ಹೋಗ್ಬೇಕು. ಅಂದರೆ ನಮ್ಮ ಜೀವಿತದಲ್ಲಿ ಕೆಲವರೊಂದಿಗೆ ಮಾತ್ರನೇ ನಾವು ಫ್ರೆಂಡ್ಶಿಪ್ ಆಗಿರ್ಬೇಕು. ಶದ್ರಕ್, ಮೇಷಕ್, ಅಬೇದ್ನೆಗೋ ಇವರು ಪ್ರಾರ್ಥನೆ ಮಾಡುವವರಾಗಿದ್ದರು. ಎಲಿಯನೊಂದಿಗೆ ಎಲೀಷಾ ಇದ್ದ, ಪ್ರವಾದಿಸುವವನಾಗಿದ್ದ. ದಾವೀದನೊಂದಿಗೆ ಕೆಲವರು ಮಾತ್ರ ಇದ್ದು ಅವರು ಆರಾಧಿಸುವವರಾಗಿದ್ದರು. ಮಾತ್ರವಲ್ಲದೆ ಪೌಲನೊಂದಿಗೆ ತಿಮೋತಿ ಇದ್ದ, ಯೇಸುವಿನೊಂದಿಗೆ ಶಿಷ್ಯರಿದ್ದರು. ಆದರೂ ಆ 12 ಶಿಷ್ಯರಲ್ಲಿ 3 ಶಿಷ್ಯರು ಮಾತ್ರನೇ ಯೇಸುವಿನ ಜೊತೆ ಇದ್ರು, ರೂಪಾಂತರ ಅವರು ಹೊಂದಿದ್ರು, ಯೇಸುವಿನ ಪ್ರಾರ್ಥನೆಯೊಂದಿಗೆ ಇದ್ರು. ಹಾಗಾದ್ರೆ who is your friends?
ನಿನ್ನ ಜೀವಿತದ ಮೇಲೆ ಅವರು ರೈನ್ ಮಾಡ್ತಾ ಇದ್ದಾರಾ ಅಥವಾ ನಿನ್ನ ಜೀವಿತದಿಂದ ಡ್ರೈನ್ ಮಾಡ್ತಾ ಇದ್ದಾರಾ? ಅದು ಬಹಳ ಪ್ರಾಮುಖ್ಯ. ನಿನಗೆ ನಂಬಿಕೆಯನ್ನು ಹೆಚ್ಚಿಸ್ತಾ ಇದ್ದಾರಾ ಅಥವಾ ನಿನ್ನ ನಂಬಿಕೆಯನ್ನು ಕುಗ್ಗಿಸ್ತಾ ಇದ್ದಾರಾ? ನಂಬಿಕೆಯನ್ನು ಕುಗ್ಗಿಸೋರಾಗಿದ್ರೆ ಅವ್ರನ್ನ ನೋಡಿ ನಗರಿ, ಆದರೆ ನಿಮ್ಮ ಹೃದಯದಿಂದ ಅವ್ರನ್ನ ಡಿಲೀಟ್ ಮಾಡಿ, ಡಿಲೀಟ್ ಮಾಡಿದ್ದೀನಿ ಅಂತ ಹೇಳ್ಬೇಡಿ, ಸರಿನಾ? Because you need to love everyone. ಆದರೆ ಹೆಚ್ಚು ಗೆಳೆಯರು ಯಾರಿಗಿದಾರೋ ಅವರಿಗೆ ನಾಶನ ಖಂಡಿತ. ಅನೇಕರಿಗೆ ಬೇಡವಾದಂಥ ಫ್ರೆಂಡ್ಸು ಫೇಸ್ಬುಕ್ಕಲ್ಲಿದ್ದಾರೆ, ಬೇಡವಾದಂಥ ಫ್ರೆಂಡ್ಸು ಟ್ವಿಟ್ಟರಲ್ಲಿದ್ದಾರೆ, ಬೇಡವಾದಂಥ ಫ್ರೆಂಡ್ಸು ವಾಟ್ಸಪ್ ಗ್ರೂಪ್ನಲ್ಲಿದ್ದಾರೆ. ಸೊ ಹೀಗಾಗಿ ನೀನು ಪ್ರೇಯರ್ ಮಾಡೋಕ್ಕಾಗ್ತಾ ಇಲ್ಲ, ನೀ ಬೈಬಲ್ ಓದೋಕ್ಕಾಗ್ತಾ ಇಲ್ಲ, ನೀನು ಆರಾಧನೆ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ನೀನು ಭಾಳ ಫ್ರೆಂಡ್ಸು, ಎಲ್ಲರನ್ನೂ ಪ್ಲೀಸ್ ಮಾಡ್ಕೊಂಡು ಹೋಗ್ತಾ ಇದೀಯಾ. ಹೀಗಾಗಿ ನೀ ಬೈಬಲ್ ಓದೋ ಟೈಮಲ್ಲಿ, ಪ್ರಾರ್ಥನೆ ಮಾಡೋ ಟೈಮಲ್ಲಿ, ನೀನು ಆರಾಧನೆ ಮಾಡೋ ಟೈಮಲ್ಲಿ ಅವರೆಲ್ಲ ನಿನ್ನನ್ನು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ನೀನು ದೇವರಲ್ಲಿ ಬೆಳೆಯೋಕ್ಕಾಗ್ತಾ ಇಲ್ಲ. ಈಗ ಯೇಸು ಸ್ವಾಮಿ ಏನು ಮಾಡ್ತಾರೆ, ಈ ಯಾಯಿರನ ಮನೆ ಒಳಗಡೆ ಅಲ್ಲಿ ಸತ್ತು ಹೋದಂಥ ಈ 12 ವಯಸ್ಸಿನ ಹುಡುಗಿ ಅಲ್ಲಿದ್ದಾಳೆ. ಯೇಸು ಸ್ವಾಮಿ ಈತನ ಜೊತೆ ಬಂದಂಥ ಎಲ್ಲರನ್ನೂ ಕರ್ಕೊಂಡು ಹೋಗಿಲ್ಲ, ಆದರೆ ಯೇಸು ಸ್ವಾಮಿ ಬರೀ ಮೂವರನ್ನ ಮಾತ್ರ ಕರ್ಕೊಂಡು ಹೋಗ್ತಾರೆ: ಪೇತ್ರ, ಯೋಹಾನ, ಯಾಕೋಬ. ಪೇತ್ರ ಬಂಡೆ, ಯೋಹಾನ ಯೇಸ್ವಾಮಿಯನ್ನ ಪ್ರೀತಿ ಮಾಡುವವನು, ಮಾತ್ರವಲ್ಲದೆ ಯಾಕೋಬ ಯೇಸುವಿನ ಜೊತೆ ನಂಬಿಕೆಯನ್ನ ಬೆಳೆಸುವವನಾಗಿದ್ದ ಯಾಕೋಬ. ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ಇವ್ರ ಮೂವರನ್ನ ಮಾತ್ರವೇ ಕರ್ಕೊಂಡು ಹೋದ್ರು. ಹಾಗಾದ್ರೆ ನನ್ನ ಪ್ರಾರ್ಥನೆ ಹಾಳಾಯ್ತು, ನನ್ನ ಬೈಬಲ್ ಓದೋದು ಹಾಳಾಯ್ತು, ನನ್ನ ನಂಬಿಕೆ ಹಾಳಾಯ್ತು, ನನ್ನ ಜೀವಿತ ಹಾಳಾಯ್ತು ಅಂತ ಯಾರಾದರೂ ಹೇಳ್ತಾ ಇದ್ರೆ, ಯಾಕೆ ಅಂದ್ರೆ ನೀನು ಯಾರ ಹತ್ರ ಇರಬಾರ್ದೋ ಅವ್ರ ಹತ್ರ ಇದೆಯಾ, ಯಾರ ಜೊತೆ ನೀ ಮಾತಾಡಬಾರ್ದೋ ಅವ್ರ ಜೊತೆ ಜಾಸ್ತಿ ಮಾತಾಡ್ತಾ ಇದೀಯ, ಯಾವ ಫ್ರೆಂಡ್ಸು ನಿನಗೆ ಇರಬಾರ್ದೋ ಅವ್ರ ಹತ್ರ ಜಾಸ್ತಿ ಇದೆಯಾ, ಅದಕ್ಕೆ ನಿನಗೆ ನನಗೆ ಬೈಬಲ್ ಓದಕ್ಕಾಗ್ತಾ ಇಲ್ಲ. ಬೈಬಲ್ ಓದದೆ ಹೋದ್ರೆ ನನಗೆ ನಿನಗೆ ನಂಬಿಕೆ ಬರೋದಿಲ್ಲ. ಯಾಕೆ? You invite everybody. ದೇವರ ವಾಕ್ಯದಲ್ಲಿ ಹಿಜ್ಕೀಯ ರಾಜನ ಏನ್ ಮಾಡ್ತಾನೆ, ದೇವರು ಅವನಿಗೊಂದು ಅದ್ಭುತ ಮಾಡಿದ್ರು, ಅವನ ಆಯುಷ್ಯ ಹೆಚ್ಚಿಸಿದ್ರು. ಆ ಟೈಮಲ್ಲಿ ಅವನೇನ್ ಮಾಡ್ತಾನೆ ಅಂದ್ರೆ, ತನ್ನ ಅರಮನೆ ಒಳಗಡೆ ಏನೇನು ಖಜಾನೆಯಲ್ಲಿ ಏನೇನು ಇಟ್ಟಿದ್ದಾನೋ ಶತ್ರು ದೇಶದವರಿಗೆ ಎಲ್ಲವನ್ನ ತೋರಿಸ್ಬಿಡ್ತಾನೆ. ಪ್ರಿಯ ದೇವರ ಮಕ್ಕಳೇ, ನಿಮಗೆ ಇನ್ನರ್ ಲೈಫ್ ಅನ್ನೋದು ಒಂದಿದೆ, ಒಳಗಿನ ಜೀವಿತ ಅನ್ನೋದೊಂದಿದೆ, ಆತ್ಮಿಕ ಜೀವಿತ ಅನ್ನೋದಿದೆ. ಅದನ್ನು ಡಿಸ್ಟರ್ಬ್ ಮಾಡೋಕ್ಕೆ ನಿನ್ನ ಫೋನ್ಗೂ ಸಹ ಪರ್ಮಿಷನ್ ಕೊಡಬೇಡ. ಯಾವುದು ಇವತ್ತು ನೀನು ಬೆಳೆಯೋಕ್ಕೆ ಅಡ್ಡಿ ಮಾಡ್ತಾ ಇದೆ? ಯಾವುದು ನಿನಗೆ ಬೆಳೆಯೋಕ್ಕೆ ಅಡ್ಡಿ ಮಾಡ್ತಾ ಇದೆ? ನಾನು ఏం చేస్తేనో ಬೆಳೆಯಲ್ಲ ಅನ್ನಕ್ಕೆ తెలుగులో ఏం చెప్తారు? పెరిగేదెలే. పెరిగేదెలే. నేను ఏం చేస్తేనో పెరిగేదెలే, ఇట్లనే ఉండాను, ఇట్లనే ఉండాను. ఎలా?
ಯಾರು ನಿನಗೆ ಬೇಡವೋ ಅವ್ರನ್ನ ಇಟ್ಕೊಂಡಿದ್ಯಾ ನಿನ್ನ ಜೊತೆ?
ಪ್ರಿಯರೇ, ನಾನು ನಂಬ್ತೀನಿ ಈ ವಾಕ್ಯಗಳ ಮೂಲಕವಾಗಿ ದೇವರು ನಿಮ್ಮನ್ನ ಬಲಪಡಿಸಿದ್ದಾರೆ, ನಿಮಗೊಂದು ನಂಬಿಕೆ ಕೊಟ್ಟಿದ್ದಾರೆ ಎಂಬುದಾಗಿ. ಖಂಡಿತವಾಗಿ ನೀವು ಸಹ ಯೇಸುವಿಗೆ ನಿಮ್ಮ ಹೃದಯವನ್ನು ಕೊಡ್ರಿ. ಒಂದು ವೇಳೆ ಇದೇ ಮೊದಲನೇ ಬಾರಿ ನೀವು ಈ ಸಂದೇಶವನ್ನ ಕೇಳಿಸ್ಕೊಳ್ತಾ ಇದ್ದೀರಾ, ನಿಮಗೆ ಪಾಪದ ಜೀವಿತ ಇದೆ, ಒಂದು ವೇಳೆ ನಿಮಗೆ ಕ್ಷಮಾಪಣೆ ಇಲ್ಲ ಎಂಬುದಾಗಿ ಹೇಳೋದಾದ್ರೆ ಯೇಸುವಿಗೆ ನಿಮ್ಮ ಹೃದಯವನ್ನು ಕೊಡ್ರಿ, ಆತನನ್ನ ಕರ್ತನಾಗಿ ದೇವರನ್ನಾಗಿ ಅಂಗೀಕರಿಸಿಕೊಳ್ಳ್ರಿ. ಖಂಡಿತವಾಗಿ ನೀವು ಪರಿಪೂರ್ಣವಾಗಿ ಮಾಡಲ್ಪಡ್ತೀರಾ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮ್ಮ ಸ್ತೋತ್ರ. ಹೌದು ಸ್ವಾಮಿ, ವಾಕ್ಯಗಳನ್ನು ಕೇಳಿಸಿಕೊಂಡಂತ ಒಬ್ಬೊಬ್ಬರನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ ಅಪ್ಪ. ಈ ದಿನ ಒಂದು ವೇಳೆ ಪಾಪಗಳಲ್ಲಿ ಬಿದ್ದು ಅದರಿಂದ ದೇವರೇ, ತಂದೆಯಾದ ದೇವರೇ ಸ್ವಾಮಿ, ಬಿಡುಗಡೆ ಹೊಂದೋದಕ್ಕಾಗದೇ ಇರುವಂತ ಒಬ್ಬೊಬ್ಬರು ಈ ದಿನ ನಿನ್ನನ್ನ ಪ್ರಾರ್ಥಿಸುವಾಗ, ತಮ್ಮ ಹೃದಯವನ್ನ ನಿನಗೆ ಒಪ್ಪಿಸಿಕೊಡುವಾಗ ಅವರನ್ನ ಬಲಪಡಿಸು, ಅವ್ರನ್ನ ಆಶೀರ್ವಾದ ಮಾಡು, ಅವರೆಲ್ಲ ಕುಟುಂಬಗಳನ್ನ, ಕುಟುಂಬದಲ್ಲಿರುವಂತ ಒಬ್ಬೊಬ್ಬರನ್ನ ನೀನು ರಕ್ಷಿಸಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೆನು ಎಂದೆಂದಿಗೂ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಭಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ, ತಾ ಹೇಳಿದನಲ್ಲವೇ.